ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ 71ನೇ ಶ್ಲೋಕ. ಬ್ರಹ್ಮಣ್ಯೋ ಬ್ರಹ್ಮಕೃದ್ ಬ್ರಹ್ಮ ಬ್ರಹ್ಮ ಬ್ರಹ್ಮವಿವರ್ಧನಃ ಬ್ರಹ್ಮವಿದ್ ಬ್ರಾಹ್ಮಣೋ ಬ್ರಹ್ಮಿ ಬ್ರಹ್ಮಜ್ಞೋ ಬ್ರಾಹ್ಮಣ ಪ್ರಿಯ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು 10 ಪರಮಾತ್ಮನ ನಾಮಗಳ ಚಿಂತನೆ ಎಂಬುದು ಇದೆ. ಬ್ರಹ್ಮಣ್ಯ, ಬ್ರಹ್ಮಕೃತ್, ಬ್ರಹ್ಮ, ಬ್ರಹ್ಮ ಎರಡಕ್ಕೂ ವ್ಯತ್ಯಾಸ ಇದೆ. ಬ್ರಹ್ಮ ಅಂತ ಹೇಳಿದ್ರೆ ದೀರ್ಘ, ಬ್ರಹ್ಮ ಅಷ್ಟೆ. ಬ್ರಹ್ಮ ವಿವರ್ಧನ, ಬ್ರಹ್ಮವಿತ್, ಬ್ರಾಹ್ಮಣ, ಬ್ರಹ್ಮಿ, ಬ್ರಹ್ಮಜ್ಞ, ಬ್ರಾಹ್ಮಣ ಪ್ರಿಯ ಎಂಬುದಾಗಿ ಪರಮಾತ್ಮನ 10 ನಾಮಗಳು. ವಿಶೇಷವಾಗಿ ಎಲ್ಲ ನಾಮಗಳಲ್ಲಿ ಕೂಡ ಬ್ರಹ್ಮ ಅನ್ನುವಂತಹ ಪದ ಇದೆ. ಅದಕ್ಕೆ ಅರ್ಥ ನೋಡ್ಕೊಂಡು ಹೋಗೋಣ. ಮೊದಲ ನಾಮ ಬ್ರಹ್ಮಣ್ಯ ಎಂಬುದಾಗಿ. ಬ್ರಹ್ಮಣ್ಯ ಎನ್ನುವಂತಹ ಶಬ್ದಕ್ಕೆ ಅರ್ಥ ವಿಶೇಷವಾಗಿ ಶಾಸ್ತ್ರ ಹೇಳುವಂತೆ ಜನ್ಮನ ಜಾಯತೆ ಶೂದ್ರ ಸಂಸ್ಕಾರೈಹಿ ದ್ವಿಜ ಉಚ್ಯತೆ ವೇದಾಭ್ಯಾಸೇನ ವಿಪ್ರತ್ವಂ ಬ್ರಹ್ಮಜ್ಞಾನೇನ ಬ್ರಾಹ್ಮಣ ಅಂತ. ಒಬ್ಬ ವ್ಯಕ್ತಿ ಅವನು ಹುಟ್ಟಬೇಕಾದ್ರೇನೆ ಶೂದ್ರನ ತರ ಅಂತೆ. ಅವನು ಬ್ರಾಹ್ಮಣನಾಗುವುದು ಯಾವಾಗ ಅಂತ ಹೇಳಿದ್ರೆ ಮೊದಲು ಸಂಸ್ಕಾರಗಳಾಗಬೇಕು. ಗರ್ಭಾಧಾನ, ಪುಂಸವನ, ಸೀಮಂತ, ವಿಷ್ಣುಬಲಿ, ನಾಮಕರಣ, ಅನ್ನಪ್ರಾಶನ, ಚೌಲ ಮುಂತಾದಂತಹ ಸಂಸ್ಕಾರಗಳಾದಾಗ ಆ ವ್ಯಕ್ತಿ ವಿಪ್ರ ಸಂಸ್ಕಾರ ಹಿ ದ್ವಿಜ ದ್ವಿಜ ಅಂತ ಕರ್ಸ್ಕೊಳ್ತಾನೆ. ಮುಂದೆ ವೇದಗಳನ್ನು ಅಧ್ಯಯನ ಮಾಡಿದಾಗ ವಿಪ್ರ ಅಂತ ಕರ್ಸ್ಕೊಳ್ತಾನೆ. ಕೊನೆಗೆ ಬ್ರಹ್ಮಜ್ಞಾನೇನ ಬ್ರಾಹ್ಮಣ ಅಂತ ಆ ಪರಬ್ರಹ್ಮನ ಪರಮಾತ್ಮನ ಜ್ಞಾನವನ್ನು ಪಡೆದಾಗ ಆ ವ್ಯಕ್ತಿ ಬ್ರಾಹ್ಮಣ ಅಂತ ಕರ್ಸ್ಕೊಳ್ತಾನೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಬ್ರಾಹ್ಮಣ ಬ್ರಹ್ಮ ಅಂತ ಹೇಳಿದ್ರೆ ಜ್ಞಾನ ಎಂಬುದಾಗಿ ಅರ್ಥ. ಪರಮಾತ್ಮ ಅವನೇನಾಗಿದ್ದಾನೆ? ಬ್ರಹ್ಮಣ್ಯ ಅಂತ. ಬ್ರಹ್ಮಣ್ಯ ಶಬ್ದಕ್ಕೆ ಅರ್ಥ ಜ್ಞಾನಿಗಳಿಗೆ ಅತ್ಯಂತ ಪ್ರೀತಿಪಾತ್ರನಾದವನು ಎಂಬುದಾಗಿ ಅರ್ಥ. ಜ್ಞಾನಿಗಳಿಗೆ ಅತ್ಯಂತ ಪ್ರೀತಿಪಾತ್ರನಾದವನು, ಅವರಿಗೆ ವಿಶೇಷವಾದಂತಹ ಅನುಗ್ರಹವನ್ನು ಮಾಡುವವನು ಎಂಬುದಾಗಿ ಒಂದು ಅರ್ಥ. ಇನ್ನೊಂದು, ಬ್ರಹ್ಮ ಶಬ್ದದಿಂದಾಗಿ ವಾಚ್ಯರಾದವರು ಚತುರ್ಮುಖ ಬ್ರಹ್ಮದೇವರು, ಆ ಪರಮಾತ್ಮನ ನಾಭಿಕಮಲದಲ್ಲಿ ಹುಟ್ಟಿದವರು. ಅವರಿಗೆ ಅತ್ಯಂತ ಪ್ರೀತಿಪಾತ್ರ, ಅವರಿಗೆ ವಿಶೇಷವಾದಂತಹ ಅನುಗ್ರಹವನ್ನು ಮಾಡಿದಂತಹ ವ್ಯಕ್ತಿ ಪರಮಾತ್ಮ.
ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮಣ್ಯಃ ಎಂಬುದಾಗಿ ಹೆಸರು. ಇನ್ನೊಂದು ಬ್ರಹ್ಮ ಅಣ್ಯಃ ಅಂತ. ಅಂದ್ರೆ ಅಣ್ಯತೆ ಅಂತ ಹೇಳಿದ್ರೆ ಅಣಗತವು ಎಂಬುದಾಗಿ ಧಾತು, ತಿಳಿಯುವುದು ಅಂತ. ಬ್ರಹ್ಮನಿಂದಾಗಿ ಪರಮಾತ್ಮ ತಿಳಿಯಲ್ಪಡುತ್ತಾನೆ. ಬ್ರಹ್ಮದೇವರು ಪರಮಾತ್ಮನನ್ನು ವಿಶೇಷವಾಗಿ ತಿಳಿದಿದ್ದಾರೆ. ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮಣ್ಯಃ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ತನ್ನನ್ನು ತಿಳಿದವರಿಗೆ, ಜ್ಞಾನಿಗಳಿಗೆ ಅತ್ಯಂತ ವಿಶೇಷವಾದಂತಹ ಅನುಗ್ರಹವನ್ನು ಮಾಡ್ತಾನೆ. ಹಾಗಾಗಿ ಬ್ರಹ್ಮಣ್ಯ. ಬ್ರಹ್ಮದೇವರಿಗೆ ಹಿತನಾದವನು, ಅವರಿಗೆ ಅನುಗ್ರಹವನ್ನು ಮಾಡುವವನು, ಹಾಗಾಗಿ ಬ್ರಹ್ಮಣ್ಯ. ಬ್ರಹ್ಮನಿಂದಾಗಿ, ಚತುರ್ಮುಖ ಬ್ರಹ್ಮದೇವರಿಂದಾಗಿ ಪರಮಾತ್ಮ ತಿಳಿಯಲ್ಪಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮಣ್ಯ ಎಂಬುದಾಗಿ ಹೆಸರು. ಇನ್ನು ಬ್ರಹ್ಮಕೃತ್ ಎಂಬುದಾಗಿ. ಬ್ರಹ್ಮಕೃತ್ ಶಬ್ದಕ್ಕೆ ಅರ್ಥ ಅಂತಹ ಚತುರ್ಮುಖ ಬ್ರಹ್ಮದೇವರನ್ನು ಸೃಷ್ಟಿ ಮಾಡಿದಂತಹ ವ್ಯಕ್ತಿ ಪರಮಾತ್ಮ. ಅಂದ್ರೆ ಇಡೀ ಜಗತ್ತನ್ನು ಸೃಷ್ಟಿ ಮಾಡುವವನು ಬ್ರಹ್ಮದೇವರು. ಆ ಬ್ರಹ್ಮದೇವರನ್ನು ಸೃಷ್ಟಿ ಮಾಡಿದಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮಕೃತ್ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಬ್ರಹ್ಮ ಅಂತ ಹೇಳಿದ್ರೆ ಜ್ಞಾನ, ಜ್ಞಾನ ಅಂದ್ರೆ ವೇದ. ಆ ವೇದಗಳನ್ನು ಮೊದಲು ಉಪದೇಶ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮಕೃತ್ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಬ್ರಹ್ಮ ಅಂತ ಹೇಳಿದ್ರೆ ಈ ನಾವೆಲ್ಲರೂ ಅಂದ್ರೆ ಜೀವರು, ನಮಗೆ ನಮ್ಮ ನಮ್ಮ ಯೋಗ್ಯತೆಗೆ ಅನುಸಾರವಾಗಿ ಒಂದೊಂದು ದೇಹವನ್ನು ಕೊಟ್ಟು ಪರಮಾತ್ಮ ಸೃಷ್ಟಿ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮಕೃತ್ ಎಂಬುದಾಗಿ ಹೆಸರು. ಹೀಗೆ ಚತುರ್ಮುಖ ಬ್ರಹ್ಮದೇವರನ್ನು ಸೃಷ್ಟಿ ಮಾಡುವವನು ಪರಮಾತ್ಮ, ಹಾಗಾಗಿ ಬ್ರಹ್ಮಕೃತ್. ವೇದಗಳನ್ನು ಮೊದಲು ಜಗತ್ತಿಗೆ ಉಪದೇಶ ಮಾಡಿದವನು ಪರಮಾತ್ಮ, ಹಾಗಾಗಿ ಬ್ರಹ್ಮಕೃತ್. ಜೀವರನ್ನು ಅವರವರ ಯೋಗ್ಯತೆಗೆ ಅನುಗುಣವಾದಂತಹ ಶರೀರಗಳನ್ನು ಕೊಟ್ಟು ಸೃಷ್ಟಿ ಮಾಡುವವನು ಪರಮಾತ್ಮ, ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮಕೃತ್ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಬ್ರಹ್ಮ ಎಂಬುದಾಗಿ. ಬ್ರಹ್ಮ ಎನ್ನುವಂತಹ ಶಬ್ದಕ್ಕೆ ಅರ್ಥ, ನಾವು ಎರಡು ಶಬ್ದಗಳನ್ನು ನೋಡ್ತೇವೆ ಜಗತ್ತಿನಲ್ಲಿ, ಬ್ರಹ್ಮ ಒಂದು, ಬ್ರಹ್ಮ ಒಂದು. ಅದರಲ್ಲಿ ಬ್ರಹ್ಮ ಅಂತ ಹೇಳಿದ್ರೆ ಚತುರ್ಮುಖ ಬ್ರಹ್ಮದೇವರನ್ನ ನಾವು ಕರೆಯೋದು. ಬ್ರಹ್ಮ ಅಂತ ಹೇಳಿದ್ರೆ ಪರಮಾತ್ಮ ಅಂತ.
ಬ್ರಹ್ಮ ಅನ್ನೋದು ಚತುರ್ಮುಖ ಬ್ರಹ್ಮದೇವರನ್ನು ಹೇಳುತ್ತೆ, ಪರಮಾತ್ಮನನ್ನು ಹೇಳುತ್ತೆ. ಬ್ರಹ್ಮ ಎನ್ನುವಂಥ ಶಬ್ದ ಕೇವಲ ಪರಮಾತ್ಮನನ್ನು ಹೇಳುತ್ತೆ. ಇಲ್ಲಿ ಪರಮಾತ್ಮನಿಗೆ ಬ್ರಹ್ಮ ಎಂಬುದಾಗಿ ಹೆಸರು ಯಾಕೆ ಅಂತ ಹೇಳಿದ್ರೆ, ಆ ಚತುರ್ಮುಖ ಬ್ರಹ್ಮದೇವರಲ್ಲಿ ಅಂತರ್ಯಾಮಿಯಾಗಿ ಇದ್ದುಕೊಂಡು ಅವರನ್ನು ನಿಯಮನ ಮಾಡುತ್ತಾ ಅವರ ಮೂಲಕ ಇಡೀ ಜಗತ್ತನ್ನು ಸೃಷ್ಟಿ ಮಾಡುವಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮ ಎಂಬುದಾಗಿ ಹೆಸರು. ಚತುರ್ಮುಖ ಬ್ರಹ್ಮದೇವರ ಅಂತರ್ಯಾಮಿಯಾಗಿರುವವನು ಎಂಬುದಾಗಿ. ಇನ್ನು ಬೃಹತ್ ಮಾ ಬ್ರಹ್ಮ ಅಂತ ಅಂದರೆ, ಬೃಹತ್ ಅಂತ ಹೇಳಿದ್ರೆ ದೊಡ್ಡದು, ಶ್ರೇಷ್ಠವಾದದ್ದು ಅಂತ. ಮಾ ಅಂತ ಹೇಳಿದ್ರೆ ಜ್ಞಾನ. ಯಾರ ಜ್ಞಾನ ಉತ್ತಮವಾದಂತಹ ಜ್ಞಾನವು, ಪರಮಾತ್ಮ ಸರ್ವಜ್ಞ. ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮ ಸರ್ವೋತ್ತಮವಾದಂತಹ ಶ್ರೇಷ್ಠವಾದಂತಹ ಜ್ಞಾನ ಉಳ್ಳವನು, ಉತ್ತಮ ಜ್ಞಾನಿ, ಸರ್ವಜ್ಞ ಎಂಬುದಾಗಿ ಕರೀತಾರೆ. ಹೀಗೆ ಚತುರ್ಮುಖ ಬ್ರಹ್ಮದೇವರಲ್ಲಿ ಅಂತರ್ಯಾಮಿಯಾಗಿ ಇದ್ದುಕೊಂಡು ಅವರ ಮೂಲಕ ಜಗತ್ತಿನ ಸೃಷ್ಟಿ ಕಾರ್ಯವನ್ನು ಮಾಡುವಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮ ಎಂಬುದಾಗಿ ಹೆಸರು. ಮತ್ತೆ ಪರಮಾತ್ಮನ ಜ್ಞಾನ ಅದು ಸರ್ವೋತ್ತಮವಾದಂತಹ ಉತ್ಕೃಷ್ಟವಾದಂತಹ ಜ್ಞಾನ ಮಾ. ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಬ್ರಹ್ಮ ಎಂಬುದಾಗಿ. ಬ್ರಹ್ಮ ಶಬ್ದಕ್ಕೆ ಅರ್ಥ ಸರ್ವಗುಣ ಬ್ರಹ್ಮಿತಃ, ಅಂದ್ರೆ ಅನೇಕ ಗುಣಗಳಿಂದಾಗಿ ಪೂರ್ಣನಾದವನು ಎಂಬುದಾಗಿ ಅರ್ಥ. ನಾವು ಯಾವ ಬ್ರಹ್ಮಸೂತ್ರಗಳಲ್ಲಿ ನೋಡ್ಬೇಕಾದ್ರೆ ಅದಕ್ಕೆ ಹೆಸರೇ ಬ್ರಹ್ಮಸೂತ್ರ ಅಂತ. ಅಂದ್ರೆ ಗುಣಪೂರ್ಣನಾದಂತಹ ಬ್ರಹ್ಮನನ್ನು, ಪರಮಾತ್ಮನನ್ನು ತಿಳಿಸುವಂತಹ ಸೂತ್ರಗಳು ಅಂತ. ಆ ಮೊದಲ ಸೂತ್ರವು ಕೂಡ ಶುರುವಾಗೋದು ಹಾಗೆ, ಅಥವಾ ಬ್ರಹ್ಮ ಜಿಜ್ಞಾಸ ಅಂತ. ಅಲ್ಲಿ ಪರಮಾತ್ಮ ಅಥವಾ ನಾರಾಯಣ, ವಿಷ್ಣು ಅಂತ ಪದಪ್ರಯೋಗ ಮಾಡೋದಿಲ್ಲ, ಹೊರತು ಬ್ರಹ್ಮ ಅಂತ ಪದಪ್ರಯೋಗ ಮಾಡ್ತಾರೆ. ಅಂದ್ರೆ ಸಕಲ ಗುಣಗಳಿಂದಾಗಿ ಬ್ರಹ್ಮಿತನಾದವನು, ಕೂಡಿದವನು, ಸಕಲ ಗುಣ ಪರಿಪೂರ್ಣ ಎಂಬುದಾಗಿ ಆ ಶಬ್ದಕ್ಕೆ ಅರ್ಥ. ಹೀಗೆ ಸಕಲ ಗುಣ ಪರಿಪೂರ್ಣನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಪರಮಾತ್ಮ ಎಲ್ಲರಿಗಿಂತಲೂ ಕೂಡ ಶ್ರೇಷ್ಠನಾದವನು ಅಂತ. ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮ ಎಂಬುದಾಗಿ ಹೆಸರು. ಪ್ರಧಾನ ಅರ್ಥ ಸಕಲ ಗುಣ ಪರಿಪೂರ್ಣ.
ಇನ್ನು ಮುಂದಿನ ನಾಮ ಬ್ರಹ್ಮ ವಿವರ್ಧನಃ ಎಂಬುದಾಗಿ. ಬ್ರಹ್ಮ ವಿವರ್ಧನಃ ಶಬ್ದಕ್ಕೆ ಅರ್ಥ, ಬ್ರಹ್ಮ ಅಂತ ಹೇಳಿದ್ರೆ ಚತುರ್ಮುಖ ಬ್ರಹ್ಮದೇವರು, ಅವರನ್ನು ಪರಮಾತ್ಮ ವಿವರ್ಧನಃ, ವರ್ಧನ ಅಂತ ಬೆಳೆಸೋದು, ವಿವರ್ಧನ ಅಂತ ಹೇಳಿ ಚೆನ್ನಾಗಿ ಬೆಳೆಸೋದು. ಅಂದರೆ ಪರಮಾತ್ಮ ಚತುರ್ಮುಖ ಬ್ರಹ್ಮದೇವರನ್ನು ಎಲ್ಲ ಜೀವರಿಗಿಂತ ಎಲ್ಲ ದೇವತೆಗಳಿಗಿಂತ ಉತ್ತಮನನ್ನಾಗಿ, ಶ್ರೇಷ್ಠನನ್ನಾಗಿ ಬೆಳೆಸುತ್ತಾನೆ. ಯಾಕೆಂದ್ರೆ ಬ್ರಹ್ಮದೇವರು ಜೀವೋತ್ತಮರು. ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮ ವಿವರ್ಧನಃ ಎಂಬುದಾಗಿ ಹೆಸರು. ಇನ್ನು ಬ್ರಹ್ಮ ಅಂತ ಹೇಳಿದ್ರೆ ನಾವು ಹಿಂದೆ ಕೇಳಿದಂತೆ ನಾವು ಜೀವರು. ಆ ಜೀವರನ್ನು ಪರಮಾತ್ಮ ಅನೇಕ ರೀತಿಯಾಗಿ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಜ್ಞಾನ, ಭಕ್ತಿ, ವೈರಾಗ್ಯ, ಸಂಪತ್ತು ಬೇಕಾದದ್ದನ್ನು ಕೊಟ್ಟು ಅವರನ್ನು ಬೆಳೆಸ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮ ವಿವರ್ಧನಃ ಎಂಬುದಾಗಿ ಹೆಸರು. ಹೀಗೆ ಬ್ರಹ್ಮದೇವರನ್ನು ಎಲ್ಲ ದೇವತೆಗಳಿಗಿಂತ ಎಲ್ಲ ಜೀವಿಗಳಿಗಿಂತ ಉತ್ತಮರನ್ನಾಗಿ ಬೆಳೆಸುತ್ತಾನೆ. ಹಾಗಾಗಿ ಬ್ರಹ್ಮ ವಿವರ್ಧನಃ. ಜೀವರುಗಳನ್ನು ಅವರವರ ಯೋಗ್ಯತೆಗೆ ಅನುಸಾರವಾಗಿ ಬೆಳೆಸುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮ ವಿವರ್ಧನಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಬ್ರಹ್ಮವಿತ್ ಎಂಬುದಾಗಿ. ಬ್ರಹ್ಮವಿತ್ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ತಾನು ಸ್ವಯಂ ಬ್ರಹ್ಮ ಅಂತ ಹೇಳಿದ್ರೆ ವೇದ, ಆ ಎಲ್ಲ ವೇದಗಳನ್ನು ಕೂಡ ಸಂಪೂರ್ಣವಾಗಿ ತಿಳಿದವನು, ಅಂದರೆ ಅದರ ಎಲ್ಲ ಅರ್ಥವನ್ನು ತಿಳಿದವನು ಪರಮಾತ್ಮನೊಬ್ಬನೇ. ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮವಿತ್ ಎಂಬುದಾಗಿ ಹೆಸರು. ನಾವು ಕೇಳುವಂತೆ ವೇದಾಂತಕೃತ್ ವೇದ ವಿದೇವ ಚಾಹಂ ಅಂತ ಗೀತೆಯಲ್ಲಿ ಪರಮಾತ್ಮ 15ನೇ ಅಧ್ಯಾಯದಲ್ಲಿ ಹೇಳ್ತಾನೆ. ಅಂದ್ರೆ ಆ ವೇದಾಂತಗಳನ್ನು, ಬ್ರಹ್ಮಸೂತ್ರಗಳನ್ನು ರಚನೆ ಮಾಡಿದವನು ನಾನೇ. ಅದೇ ರೀತಿಯಾಗಿ ವೇದ ವಿದೇವ ಚಾಹಂ ಅಂತ ಆ ವೇದಗಳನ್ನು ಸಮಗ್ರವಾಗಿ ತಿಳಿದವನು ನಾನೊಬ್ಬನೇ ಅಂತ ಸ್ವಯಂ ಪರಮಾತ್ಮನೇ ಹೇಳಿದ್ದಾನೆ. ಹೀಗೆ ಪರಮಾತ್ಮನಿಗೆ ಬ್ರಹ್ಮವಿತ್ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಬ್ರಹ್ಮ ಅಂತ ಹೇಳಿದ್ರೆ ನಾವು ಜೀವರು, ನಮ್ಮನ್ನು ತಿಳಿದವನು, ಅಂದ್ರೆ ನಮ್ಮ ಸ್ವರೂಪ ಏನು, ನಮ್ಮ ಯೋಗ್ಯತೆ ಏನು ಎಂಬುದಾಗಿ ನಮ್ಮ ಪರಿಪೂರ್ಣ ಜ್ಞಾನ ನಮಗಿಲ್ಲ, ಪರಮಾತ್ಮನಿಗೆ ಇದೆ. ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮವಿತ್ ಎಂಬುದಾಗಿ ಹೆಸರು. ಇನ್ನು ಬ್ರಹ್ಮಣಿ ವಿದ್ಯತೆ ಇತಿ ಬ್ರಹ್ಮವಿತ್ತು, ಬ್ರಹ್ಮದೇವರಲ್ಲಿ ಪರಮಾತ್ಮ ವಿದ್ಯತೆ ಅಂತ ಹೇಳಿದ್ರೆ ಇರುತ್ತಾನೆ, ಅಂದ್ರೆ ಅಂತರ್ಯಾಮಿಯಾಗಿ ಇರುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮವಿತ್ ಎಂಬುದಾಗಿ ಹೆಸರು. ಹೀಗೆ ಸಮಗ್ರ ವೇದಗಳನ್ನು ತಿಳಿದಂಥವನು ಪರಮಾತ್ಮ, ಹಾಗಾಗಿ ಬ್ರಹ್ಮವಿತ್.
ಪ್ರತಿಯೊಬ್ಬ ಜೀವಿಗಳ ಸ್ವರೂಪವನ್ನು ತಿಳಿದವನು ಪರಮಾತ್ಮ, ಹಾಗಾಗಿ ಬ್ರಹ್ಮವಿತ್. ಮತ್ತು ಬ್ರಹ್ಮದೇವರಲ್ಲಿ ಅಂತರ್ಯಾಮಿಯಾಗಿ ಪರಮಾತ್ಮ ಇದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮವಿತ್ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಬ್ರಾಹ್ಮಣ ಎಂಬುದಾಗಿ. ಬ್ರಾಹ್ಮಣ ಶಬ್ದಕ್ಕೆ ಅರ್ಥ ಬ್ರಹ್ಮ ಅಣತಿ ಇತಿ ಬ್ರಾಹ್ಮಣ ಅಂತ. ಅಂದರೆ ಬ್ರಹ್ಮ ಅಂತ ಹೇಳಿದ್ರೆ ವೇದ ರಾಶಿ. ಆ ವೇದ ರಾಶಿ ಸಮಗ್ರವಾದಂತಹ ವೇದಗಳಿಗೆ ವಾಚ್ಯನಾದವನು ಪರಮಾತ್ಮ. ಅರ್ಥಾತ್ ಎಲ್ಲ ವೇದಗಳು ಕೂಡ ಪರಮಾತ್ಮನನ್ನೇ ಹೇಳ್ತವೆ. ಇವತ್ತು ನಾವು ಅನೇಕ ವೇದಗಳನ್ನು ನೋಡ್ತೇವೆ. ಇಂದ್ರ ದೇವರನ್ನು ಹೇಳ್ತವೆ, ರುದ್ರ ದೇವರನ್ನು ಹೇಳ್ತವೆ. ನಾವು ಕೇಳುವಂತೆ ಯಾವುದು ನಿಶುಸಿ ಈದ ಗಣಪತೆ ಗಣೇಶುತ್ತಮ ಹರ್ವಿಪ್ರಾತಮಂ ಕವೀನಾಂ ನರುತೆ ತ್ವತ್ಕ್ರಿಯತೆ ಕಿಂಚನಾರೆ ಮಹಾಮರ್ಕಂ ಮಘವಂಚಿತ್ರಮರ್ಚ ಅಂತ ಅದು ಗಣಪತಿ ಸೂಕ್ತ ಅಂತ ಪ್ರಸಿದ್ಧವಾಗಿದೆ. ಆದರೆ ಅದು ಕೂಡ ಪ್ರಧಾನವಾಗಿ ಹೇಳೋದು ಯಾರನ್ನ? ಪರಮಾತ್ಮನನ್ನೇ. ಯಾಕೆ ಅದರಲ್ಲಿ ಏನ್ ಪ್ರಾರ್ಥನೆ ಅಂತ ಹೇಳಿದ್ರೆ, ಪ್ರತಿನಿತ್ಯ ನಾವು ಪೂಜೆ ಮಾಡೋದಕ್ಕಿಂತ ಪ್ರಾರಂಭದಲ್ಲಿ ಅದನ್ನು ವೇದ ಮಂತ್ರವನ್ನು ಹೇಳಬೇಕು ಅಂತ ಶಾಸ್ತ್ರ ವಿಧಾನ ಮಾಡುತ್ತೆ. ಅದರಲ್ಲಿ ನಿಶುಸೀದ ಗಣಪತೆ ಅಂತ ಅಂದ್ರೆ ನಮ್ಮ ಎಲ್ಲ ಇಂದ್ರಿಯ ಗಣಗಳಿಗೆ ಮತ್ತು ದೇವತೆಗಳ ಗಣಗಳಿಗೆ ಒಡೆಯನಾದಂತಹ ಪರಮಾತ್ಮನೇ ಗಣೇಶುತ್ವಾಮಾಹು ವಿಪ್ರಥಮಂ ಕವೀನಾಂ, ನಿನ್ನನ್ನು ಸರ್ವೋತ್ತಮ ಎಂಬುದಾಗಿ ಹೇಳುತ್ತಾರೆ. ನರುತೆ ತ್ವತ್ಕ್ರಿಯತೆ ಕಿಂಚನಾರೆ, ನಿನ್ನ ಅನುಗ್ರಹವಿಲ್ಲದೆ ನಾವೇನನ್ನೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮಘವನ್ ಚಿತ್ರಮರ್ಚ, ಪರಮಾತ್ಮನೇ ನೀನು ಚಿತ್ರ ವಿಚಿತ್ರವಾಗಿ ನಿನ್ನ ಪೂಜೆಯನ್ನು ನೀನೇ ಮಾಡಿಕೋ ಅಂತ. ಅಂದರೆ ನಮ್ಮ ಮುಂದೆ ಪ್ರತಿಮೆ ಇರುತ್ತೆ, ನಾವು ಕುಳಿತಿರ್ತೇವೆ ಅದರ ಮುಂದೆ. ನನ್ನಲ್ಲಿರುವ ಪರಮಾತ್ಮನೇ ನೀನು ಪ್ರತಿಮೆಯ ಒಳಗಡೆ ಇರುವಂತಹ ನಿನ್ನನ್ನು ನೀನೇ ಚಿತ್ರ ವಿಚಿತ್ರವಾಗಿ ಪೂಜೆ ಮಾಡಿಕೋ ಎಂಬುದಾಗಿ ಪ್ರಾರ್ಥನೆ ಮಾಡುವಂತಹ ಒಂದು ವೇದ ಭಾಗ ಅದು. ಇವತ್ತು ಏನಂತ ಪ್ರಸಿದ್ಧ ಆಗಿದೆ ಜಗತ್ತಿನಲ್ಲಿ? ಗಣಪತಿ ಸೂಕ್ತ ಅಂತ ಪ್ರಸಿದ್ಧ ಆಗಿದೆ. ಅಂದ್ರೆ ಗಣಪತಿಯನ್ನು ಹೇಳುತ್ತೆ ಅದು, ಪ್ರಧಾನವಾಗಿ ಹೇಳೋದು ಪರಮಾತ್ಮನನ್ನ. ಹೀಗೆ ಸಮಸ್ತ ವೇದ ರಾಶಿಗಳಿಂದಾಗಿ ಪ್ರಧಾನವಾಗಿ ಪ್ರತಿಪಾದ್ಯನಾದವನು. ಅದು ಯಾವುದೇ ಸೂಕ್ತ ಆಗಲಿ, ಸರಸ್ವತಿ ಸೂಕ್ತ ಆಗಲಿ, ಲಕ್ಷ್ಮೀ ಸೂಕ್ತ ಆಗಲಿ, ಒಟ್ಟು ವೇದಗಳಿಗೆ ಮೂರು ರೀತಿಯಾದಂತಹ ಅರ್ಥ ಎಂಬುದಾಗಿ ಹೇಳ್ತಾರೆ. ಅದರಲ್ಲಿ ಪ್ರಧಾನ ಅರ್ಥ ಪರಮಾತ್ಮನನ್ನು ಹೇಳುವುದು. ಹಾಗಾಗಿ ಪರಮಾತ್ಮ ಬ್ರಾಹ್ಮಣ, ಎಲ್ಲ ವೇದಗಳಿಂದಾಗಿ ವಾಚ್ಯನಾದವನು ಪರಮಾತ್ಮ ಎಂಬುದಾಗಿ ಕರೀತಾರೆ. ಇನ್ನು ಚತುರ್ಮುಖ ಬ್ರಹ್ಮದೇವರಿಗೆ ಜನಕನಾದವನು, ಅವನಿಗೆ ತಂದೆಯಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಬ್ರಾಹ್ಮಣ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಬ್ರಾಹ್ಮಣರು ಅಂತ ಹೇಳಿದ್ರೆ ವೇದದ ಅರ್ಥಗಳನ್ನು ತಿಳಿದಂಥವರು. ಅಂತಹ ಬ್ರಾಹ್ಮಣರಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇರ್ತಾನೆ. ಬ್ರಾಹ್ಮಣರಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ವಿಶೇಷವಾಗಿ ತನ್ನ ಸನ್ನಿಧಾನವನ್ನು ಇಟ್ಟಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಬ್ರಾಹ್ಮಣ ಎಂಬುದಾಗಿ ಹೆಸರು. ಹೀಗೆ ಸಮಸ್ತ ವೇದಗಳಿಂದಾಗಿ ಪರಮಾತ್ಮ ವಾಚ್ಯನಾಗಿದ್ದಾನೆ. ಹಾಗಾಗಿ ಬ್ರಾಹ್ಮಣ. ಚತುರ್ಮುಖ ಬ್ರಹ್ಮದೇವರಿಗೆ ಜನಕ ತಂದೆಯಾಗಿದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಬ್ರಾಹ್ಮಣ. ಬ್ರಾಹ್ಮಣರಲ್ಲಿ ಅಂತರ್ಯಾಮಿಯಾಗಿ ಪರಮಾತ್ಮ ಇದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಬ್ರಾಹ್ಮಣ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಬ್ರಹ್ಮಿ ಎಂಬುದಾಗಿ. ಬ್ರಹ್ಮಿ ಶಬ್ದಕ್ಕೆ ಅರ್ಥ ಪರಮಾತ್ಮ ಆ ಬ್ರಹ್ಮದೇವರಿಗೆ ನಿಯಾಮಕನಾಗಿ ಇದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮಿ ಎಂಬುದಾಗಿ ಹೆಸರು. ಮತ್ತು ನಿರಂತರವಾಗಿ ಆ ವೇದಗಳ ರಕ್ಷಣೆಯನ್ನು ಪರಮಾತ್ಮ ಮಾಡ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಬ್ರಹ್ಮಿ ಎಂಬುದಾಗಿ ಹೆಸರು. ಮತ್ತೆ ಮುಂದಿನ ನಾಮ ಬ್ರಹ್ಮಜ್ಞ ಎಂಬುದಾಗಿ. ಬ್ರಹ್ಮಜ್ಞ ಅಂತ ಹೇಳಿದ್ರೆ ಆ ವೇದದ ಅರ್ಥವನ್ನು ತಿಳಿದವನು ಪರಮಾತ್ಮ, ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮಜ್ಞ ಎಂಬುದಾಗಿ ಹೆಸರು. ಇನ್ನು ಬ್ರಹ್ಮ ಅಂತ ಹೇಳಿದ್ರೆ ಎಲ್ಲ ಜೀವರು, ಬ್ರಹ್ಮದೇವರಿಂದಾಗಿ ಆರಂಭ ಮಾಡಿ ನಾವೆಲ್ಲರೂ ಕೂಡ ಬ್ರಹ್ಮರು, ಜೀವರು. ಆ ಜೀವರಿಗೆ ಜ್ಞ ಅರ್ಥಾತ್ ಜ್ಞಾನವನ್ನು ಕೊಟ್ಟವನು ಪರಮಾತ್ಮ. ಪರಮಾತ್ಮ ಗೀತೆಯಲ್ಲಿ ಹೇಳುವಂತೆ ಮತ್ತಃ ಸ್ಮೃತಿ ಜ್ಞಾನಮಪೋಹನಂ ಚ ಅಂತ ಪರಮಾತ್ಮನಿಂದಾಗಿಯೇ ನಮಗೆ ಜ್ಞಾನ ಎಂಬುದು ಬರುವುದು. ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮಜ್ಞ ಎಂಬುದಾಗಿ ಹೆಸರು. ತಾನು ಸಕಲ ವೇದಗಳ ಅರ್ಥವನ್ನು ತಿಳಿದವನು, ಹಾಗಾಗಿ ಬ್ರಹ್ಮಜ್ಞ. ಮತ್ತೆ ಎಲ್ಲ ಜೀವರಿಗೆ ಬ್ರಹ್ಮನಿಂದಾಗಿ ಆರಂಭ ಮಾಡಿ ಪ್ರತಿಯೊಬ್ಬ ಜೀವಿಗಳಿಗೂ ಕೂಡ ಜ್ಞಾನವನ್ನು ಕೊಡುವವನು ಪರಮಾತ್ಮ, ಅವರ ಯೋಗ್ಯತೆಗೆ ಅನುಸಾರವಾಗಿ. ಹಾಗಾಗಿ ಪರಮಾತ್ಮನಿಗೆ ಬ್ರಹ್ಮಜ್ಞ ಎಂಬುದಾಗಿ ಹೆಸರು. ಕೊನೆಯ ನಾಮ ಬ್ರಾಹ್ಮಣ ಪ್ರಿಯ ಎಂಬುದಾಗಿ. ಪರಮಾತ್ಮ ಯಾರಿಗೆ ಅತ್ಯಂತ ಪ್ರೀತಿಪಾತ್ರ ಅಂತ ಹೇಳಿದ್ರೆ ಬ್ರಾಹ್ಮಣರಿಗೆ ಅತ್ಯಂತ ಪ್ರೀತಿಪಾತ್ರನಾದವನು, ಜ್ಞಾನಿಗಳಿಗೆ ಅತ್ಯಂತ ಪ್ರೀತಿಪಾತ್ರನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಬ್ರಾಹ್ಮಣ ಪ್ರಿಯ ಎಂಬುದಾಗಿ ಹೆಸರು.
ಬ್ರಾಹ್ಮಣರಿಗೆ ಪರಮಾತ್ಮ ಪ್ರಿಯ, ಪರಮಾತ್ಮನಿಗೆ ಬ್ರಾಹ್ಮಣರು ಪ್ರಿಯ, ಜ್ಞಾನಿಗಳು ಪ್ರಿಯ. ಹೀಗೆ ಪರಸ್ಪರ ಪ್ರೀತಿಯಿಂದಾಗಿರುವವರು ಆ ಜ್ಞಾನಿಗಳು ಮತ್ತು ಆ ಜ್ಞಾನಿಗಳಿಗೆ ಒಡೆಯನಾದಂತಹ ಪರಮಾತ್ಮ ಬ್ರಹ್ಮ. ಹಾಗಾಗಿ ಪರಮಾತ್ಮನಿಗೆ ಬ್ರಾಹ್ಮಣ ಪ್ರಿಯ, ಜ್ಞಾನಿಗಳಿಗೆ ಪ್ರಿಯನಾದವನು ಎಂಬುದಾಗಿ ಹೆಸರು. ಹೀಗೆ ಬ್ರಹ್ಮಣ್ಯ ಬ್ರಹ್ಮಕೃತ್ ಬ್ರಹ್ಮ ಬ್ರಹ್ಮ ಬ್ರಹ್ಮವಿವರ್ಧನಃ ಬ್ರಹ್ಮವಿತ್ ಬ್ರಾಹ್ಮಣಃ ಬ್ರಹ್ಮಿ ಬ್ರಹ್ಮಜ್ಞ ಬ್ರಾಹ್ಮಣ ಪ್ರಿಯ ಎಂಬುದಾಗಿ ಬ್ರಹ್ಮ ಶಬ್ದದಿಂದಾಗಿ ಕೂಡಿದಂತಹ 10 ನಾಮಗಳು ಈ ಒಂದು ಸ್ತೋತ್ರದಲ್ಲಿ ಇದೆ, 71ನೇ ಸ್ತೋತ್ರದಲ್ಲಿ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.